ತೆರೆಯಲ್ಲಿ ಲಕ್ಷ್ಮೀ ಬಾರಮ್ಮ ಸೀರಿಯಲ್ ತನ್ನದೇ ಆದ ಅಭಿಮಾನಿ ಬಳಗವನ್ನು ಗಳಿಸಿಕೊಂಡು ಮುನ್ನುಗ್ತಾ ಇದೆ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಪ್ರತಿಯೊಂದು ಪಾತ್ರವೂ ಜನರಿಗೆ ತುಂಬಾನೇ ಇಷ್ಟವಾಗಿದೆ. ಹೀಗಾಗಿ ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ವೀಕ್ಷಕರ ಪ್ರೀತಿ ಪ್ರೋತ್ಸಾಹವನ್ನು ಗಳಿಸಿಕೊಂಡು ಟಾಪ್ ಸ್ಥಾನದಲ್ಲಿದೆ. ಆದರೆ ಇದೇ ಸೀರಿಯಲ್ ತಂಡದಿಂದ ವೀಕ್ಷಕರಿಗೆ ಬ್ಯಾಡ್ ನ್ಯೂಸ್ ಒಂದು ಎದುರಾಗಿದೆ. ಹೌದು, ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಮನೆ ಕೆಲಸದಾಕೆ ಗಂಗಾ ಪಾತ್ರದಲ್ಲಿ ನಟಿಸ್ತಿರೋ ನಟಿ ಹರ್ಷಿತಾ ಆಚೆ ಬಂದಿದ್ದಾರೆ. ಆದರೆ ಇವರ ಜಾಗಕ್ಕೆ ಮತ್ತೊಬ್ಬ ಕಲಾವಿದೆ ಎಂಟ್ರಿ ಕೊಟ್ಟಿದ್ದಾರೆ. ನಟಿ ಹರ್ಷಿತಾ ಯಾರಿಗ್ ಗೊತ್ತಿಲ್ಲ ಹೇಳಿ? ಕಾಮಿಡಿ ಜೊತೆಗೆ ಸಖತ್ ಎಂಟರ್ಟೈನ್ಮೆಂಟ್ ನೀಡ್ತಾ ಇರ್ತಿದ್ರು. ಇದೇ ಧಾರಾವಾಹಿಯಲ್ಲಿ ಸೀರೆಯುಟ್ಟು, ಕಿವಿಗೆ ಇಯರ್ಫೋನ್ ಇಟ್ಕೊಂಡು, ಕೈಯಲ್ಲಿ ಸೌಟ್ ಇಟ್ಕೊಂಡು ಎಲ್ಲರನ್ನ ನಗಿಸ್ತಿರುವ ಹಾಗೂ ಲಕ್ಷ್ಮಿಗೆ ಧೈರ್ಯ ತುಂಬುವ ಪಾತ್ರ ಗಂಗದ್ದಾಗಿತ್ತು. ಅದೇ ಪಾತ್ರಕ್ಕೆ ತಕ್ಕಂತೆ ನಟಿಸ್ತಿದ್ರು ನಟಿ ಹರ್ಷಿತಾ. ಆದರೆ ಏಕಾಏಕಿ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಿಂದ ಆಚೆ ಬರೋದಕ್ಕೆ ಕಾರಣ ಏನು ಅಂತ ತಿಳಿದು ಬಂದಿಲ್ಲ. ಈ ಬಗ್ಗೆ ನಟಿ ಹರ್ಷಿತಾ ಪ್ರತಿಕ್ರಿಯೆ ಕೂಡ ನೀಡಿಲ್ಲ. ಆದರೆ ಲಕ್ಷ್ಮಿಗೆ ಧೈರ್ಯ ತುಂಬುವ ಗಂಗಕ್ಕಳನ್ನ ವೀಕ್ಷಕರು ಮಿಸ್ ಮಾಡ್ಕೊಳ್ಳೋದಂತೂ ಪಕ್ಕ. ಇನ್ನು ಹರ್ಷಿತಾ ಅವರ ಇನ್ಸ್ಟಾಗ್ರಾಮ್ನಲ್ಲಿ ಸೀರಿಯಲ್ ಅಭಿಮಾನಿಯೊಬ್ಬರು ಕಮೆಂಟ್ ಮಾಡಿ, ನೀವು ಯಾಕೆ ಧಾರಾವಾಹಿ ಬಿಟ್ಟಿದ್ದು ಅಂತ ಕಮೆಂಟ್ ಮಾಡಿದ್ದಾರೆ. ಹೌದು, ನಾನು ಸೀರಿಯಲ್ ಬಿಟ್ಟಿರೋದು ನಿಜ, ಯಾಕಕ್ಕ ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತಿದ್ರಿ, ಬೇಜಾರಾಗ್ತಿದೆ ಅಂತ ಕಮೆಂಟ್ ಮಾಡಿದ್ದಾರೆ. ಇದಕ್ಕುತ್ತರಿಸಿದ ಹರ್ಷಿತಾ, ರೀಸನ್ ಸದ್ಯದಲ್ಲೇ ಹೇಳ್ತೀನಿ, ತುಂಬ ಬೇಜಾರಾಗಿಯೇ ಬಿಟ್ಟಿರೋದು, ಆದರೆ ಕೆಲವೊಂದು ಟ್ರೋಲ್ ಪೇಜ್ನಲ್ಲಿ ಜನ ರೀಸನ್ ಗೊತ್ತಿಲ್ಲದೆ ಕೆಟ್ಟದಾಗಿ ಕಮೆಂಟ್ ಮಾಡ್ತಿರೋದು ಇಷ್ಟ ಆಗ್ತಿಲ್ಲ ಅಂತ ಹರ್ಷಿತಾ ಅವರು ಕಮೆಂಟ್ಗೆ ರಿಪ್ಲೈ ಮಾಡಿದ್ದಾರೆ. ಇನ್ನು ಅವರೇ ಹೇಳಿದ ಹಾಗೆ ಕೆಲವೇ ದಿನದಲ್ಲಿ ಅವರು ಧಾರಾವಾಹಿ ಬಿಟ್ಟ ಕಾರಣವನ್ನು ರಿವೀಲ್ ಮಾಡ್ತಾರಂತೆ. ಇನ್ನು ನಟಿ ಹರ್ಷಿತಾ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿರ್ತಾರೆ. ಸೀರಿಯಲ್ನಲ್ಲಿ ಚಂದವಾಗಿ ಸೀರೆಯುಟ್ಟು ಪಟಪಟ ಅಂತ ಮಾತನಾಡ್ತಿದ್ದ ಗಂಗಾ ರಿಯಲ್ ಲೈಫ್ನಲ್ಲಿ ಸಖತ್ ಮಾಡರ್ನ್ ಆಗಿದ್ದಾರೆ. ಟ್ರೆಡಿಷನಲ್ಗೂ ಸೈ, ಮಾಡರ್ನ್ ಲುಕ್ಗೂ ಸೈ ಅಂತಾರೆ. ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಆಗಾಗ ಹೊಸ ಫೋಟೋಗಳನ್ನು ಸಖತ್ ಮಾಡರ್ನ್ ಲುಕ್ನಲ್ಲಿ ಕಾಣಿಸ್ಕೊಳ್ತಾ ಇರ್ತಾರೆ ನಟಿ ಹರ್ಷಿತಾ. ಇನ್ನು ಹರ್ಷಿತಾ ಅವರು ಧಾರಾವಾಹಿ ಬಿಟ್ಟಿದ್ದು ನಿಮಗೂ ಬೇಜಾರಾಯ್ತಾ? ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank.